ಈ ಒಂದು ಕಾರ್ಯಕ್ರಮ ಆಯೋಜನೆ ಆಗಲಿಕ್ಕೆ ಮುಖ್ಯ ಕಾರಣೀಭೂತರು ಹಾಗೂ ಇವತ್ತು ನಾನೇನಾಗಿದ್ದೀನಿ ಅದಕ್ಕೂ ಕೂಡ ಮೂಲ ಕಾರಣೀಭೂತರು ಆಗಿರುವಂಥ ನನ್ನ ಗುರುಗಳಾಗಿರುವಂತಹ ವಿಶ್ವೇಶ್ವರ ಭಟ್ರೆ, ವೇದಿಕೆ ಮುಂಭಾಗದಲ್ಲಿ ಎಲ್ಲ ಗಣ್ಯಮಾನ್ಯರಿದ್ದಾರೆ. ನಮ್ಮ ರಮಣಶ್ರೀ ಗ್ರೂಪ್ನ ಷಡಕ್ಷರಿ ಸರ್ ಇದ್ದಾರೆ, ಖ್ಯಾತ ವಕೀಲರು ಆಗಿರುವಂತಹ ಚಂದ್ರಮೌಳಿ ಸರ್ ಇದ್ದಾರೆ, ಸಿದ್ದಯ್ಯ ಸ್ವಾಮಿಯವರಿದ್ದಾರೆ, ಹಾಗೆ ಬಸಂತ್ ರೆಸಿಡೆನ್ಸಿಯ ಬಸಂತ್ ಪಾಟೀಲ್ ಅವರಿದ್ದಾರೆ, ನಮ್ಮ ವಿಶ್ವೇಶ್ವರ ಭಟ್ರ ಮಾತೃಶ್ರೀಯವರಿದ್ದಾರೆ, ಅವ್ರ ಮನೆಯವರಾದಂಥ ಸುಷ್ಮಾ ಮೇಡಮ್ ಇದ್ದಾರೆ, ಹಾಗೆ ನನ್ನ ಆತ್ಮೀಯ ಸ್ನೇಹಿತರು ಆಗಿರುವಂತಹ ನನ್ನ ಸಹೋದ್ಯೋಗಿ ಆಗಿದ್ದಂತಹ ವಿನಾಯಕ್ ಭಟ್ ಮತ್ತು ನಮ್ಮ ಮೈಸೂರಿನವರು ಭಟ್ರಿಗೂ ಆತ್ಮೀಯ ಸ್ನೇಹಿತರು ಆಗಿರುವಂತಹ ನಮ್ಮ ರವೀಂದ್ರ ಜೋಶಿಯವರು, ಬಹಳ ಜನ ಪರಿಚಿತ ಮುಖಗಳೇ ಇದೆ ಇಲ್ಲಿ. ಎಲ್ರಿಗೂ ಕೂಡ ವಂದಿಸ್ತೀನಿ, ಎಲ್ಲ ಪುಸ್ತಕ ಪ್ರೇಮಿಗಳೇ ಹಾಗೂ ನನ್ನ ಮಾಧ್ಯಮ ಮಿತ್ರರೇ. ನಾನು ಯಾವುದೇ 9 ಕೃತಿಗಳಲ್ಲಿ ಯಾವ ಕೃತಿನೂ ನಾನು ಕೂಡ ಓದಿಲ್ಲ, ಹಾಗಾಗಿ ಕೃತಿಗಳ ಬಗ್ಗೆ ಮಾತಾಡಲ್ಲ. ಎಲ್ಲರೂ ಬಹಳ ಆಸಕ್ತಿಯಿಂದ ಹೇಳಿದಂಥ ಕೃತಿ ಅಂತಂದರೆ ಕುಡಿಯೋಣ ಬಾ, ಅದ್ರ ಬಗ್ಗೆ ಮಾತ್ರ ಬಹಳ ಅನುಭವ ಇದೆ ನನಗೆ. ಬಹುಶಃ ಭಟ್ರಿಗಿಂತಲೂ ಜಾಸ್ತಿ ಅನುಭವ ಇದೆ ಅಂತ ನಾನು ಹೇಳಬಲ್ಲೆ ಅದ್ರ ಬಗ್ಗೆ. ಆದರೆ ಬಹುಶಃ ಭಟ್ರು ಯಾರಿಲ್ಲಿ ಹವ್ಯಕರು ಜಾಸ್ತಿ ಇದ್ದಾರೆ ಅಂತ ಅನ್ಸುತ್ತೆ, ಯಾರೂ ಅಫೆನ್ಸಿವ್ ಆಗಿ ತಗೊಳ್ಬೇಡಿ. ಭಟ್ರು ಬಹುಶಃ ಯಾವುದೇ ಜೋಕನ್ನು ಬರೆದ್ರು ಒಂದು ಬರೆದಿಲ್ಲ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಅವ್ರ ಜೊತೆ ನಾನು ಬಹಳಷ್ಟು ವರ್ಷಗಳ ಕಾಲ ಅವ್ರ ಒಡನಾಟ ಇದನ್ನು ಅವ್ರ ಜೊತೆ ಒಟ್ಟಿಗೆ ಆಫೀಸ್ನಲ್ಲಿ, ಆಫೀಸ ಒಂದು ರೀತಿ ಮನೆಯಲ್ಲೇ ಇತ್ತು. ಅಷ್ಟು ಕಾಲವನ್ನು ಕಳೆದಿದ್ರಿಂದಾಗಿ ಅವ್ರು ಯಾವಾಗಲೂ ಜೋಕ್ ರೂಪದಲ್ಲಿ ಯಾವಾಗಲೂ ಹೇಳ್ತಾ ಇದ್ದಿದ್ದೊಂದು ಅವ್ರದ್ದೊಂದು ಒಂದು ವಕ್ರತುಂಡೋಕ್ತಿ ಥರನೇ ಅಂತ ಅಂದ್ಕೊಳ್ಳಿ ನೀವು. ಅವರು ಯಾವಾಗಲೂ ಹೇಳ್ತಾಯಿದ್ರು, ರಾತ್ರಿ ಎಲ್ಲ ಕಂಠಮಠ, ಬೆಳಗ್ಗೆ ರಾಮಚಂದ್ರಾಪುರ ಮಠ ಅಂತ. ಬಹುಶಃ ಬರ್ದಿರೋದು ಭಟ್ರು ನೋಡಿ ಅಲ್ಲಿ ಮಾತ್ರ ಸಿಕ್ಕಾಕೊಳ್ಳಲ್ಲ. ಹೀಗೆ ಅವರ ಪತ್ರಿಕೋದ್ಯಮ ದಿನಗಳಲ್ಲೂ ಅಷ್ಟೇ, ಎಷ್ಟೋ ಸರಿ ಅವ್ರು ಯಾವ ರೀತಿ ಸಿಕ್ಕಾಕೊಳ್ತಿರ್ಲಿಲ್ಲ ಅಂತಂದರೆ, ನಾನೊಂದ್ಸರಿ ಒಂದು ಲೇಖನವನ್ನು ಬರೆದೆ ಈ ವಿಶ್ವವಿದ್ಯಾಲಯಗಳ ಬಗ್ಗೆ. ಅದು ರಮ್ಯಾ ವಸಿಷ್ಠ ನಿಮಗೆಲ್ಲ ಗೊತ್ತಿರಬೇಕು, ನಟಿನೂ ಕೂಡ ಹೌದು, ಒಳ್ಳೆಯ ಸಿಂಗರ್ ಕೂಡ ಹೌದು. ಹಾಗೆ ಬ್ಯಾಂಗ್ಳೂರ್ ಯೂನಿವರ್ಸಿಟಿನಲ್ಲಿ ಜರ್ನಲಿಸಮ್ ಓದ್ತಾ ಇರಬೇಕಾದ್ರೆ ಅವ್ರು ನಮ್ಮಲ್ಲಿ ಜರ್ನಲಿಸಮಲ್ಲಿ ಒಂದು ಡಿಸರ್ಟೇಷನ್ ಅಂತ ನಾವು ಮಾಡ್ತೀವಿ, ಅದನ್ನು ಒಂದು ಪ್ರಬಂಧದ ರೂಪದಲ್ಲಿ ಬರೀಬೇಕದು. ಅದು ಒಂಥರ ಈ PhD thesis ಥರ ನಮ್ಮದು ಒಂದು 8-10 ತಿಂಗಳದ್ದು ಒಂದು ಥೀಸಿಸ್ ಥರ ಒಂದು ಸಬ್ಜೆಕ್ಟ್ ಮೇಲೆ ಬರೆದಿರ್ತೀವಿ. ಸಾಮಾನ್ಯವಾಗಿ ಪ್ರೊಫೆಸರ್ ಆದವರು, ಗೈಡ್ ಆದವರು, ರೀಡರ್ಗಳು ಕಿರುಕುಳ ಕೊಡೋದು, ನಮಗೆ ಹಿಂಸೆ ಕೊಡೋದು, ಅದಕ್ಕೂ 100 ಮಾರ್ಕ್ಸ್ ಇರ್ತದೆ. ಅದನ್ನು ನಾವು ಸಬ್ಮಿಟ್ ಮಾಡಬೇಕಾದ್ರೆ ಇಲ್ಲದೆಲ್ಲ ಕಿರುಕುಳ ಕೊಡ್ತಾರೆ. ಅದರಲ್ಲೂ ಹುಡುಗಿಯರಿಗೆ ಕಾಟ ಜಾಸ್ತಿ ಇರುತ್ತೆ ಕೆಲವು ಪ್ರೊಫೆಸರ್ಗಳಿಂದ. ಹಾಗೆ ರಮ್ಯಾ ವಸಿಷ್ಠನು ಕೂಡ ಒಬ್ಬರಿಂದ ಈ ರೀತಿ ನೊಂದಿದ್ಲು ಆಕೆ. ಆಕೆ ನನ್ನ ಹತ್ರ ವಿಷಯನೂ ಗೊತ್ತಾದ ಮೇಲೆ ನಾನೊಂದು ಆರ್ಟಿಕಲ್ ಬರೆದೆ, ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳ ಭವಿಷ್ಯವೇ ಲಯ ಅಂತ ಬರೆದೆ. ಅದನ್ನು ಯಾರು ಕಿರುಕುಳ ಕೊಟ್ಟಿದ್ರು ಅವರ ಹೆಸರನ್ನು ಹಾಕಿ ಬರೆದೆ.
ಆಗ ಅವ್ರು ಏನಾಯ್ತು ಅಂತಂದರೆ, ಭಟ್ರಿಗೆ ಅವರು ಧಾರವಾಡ ಯೂನಿವರ್ಸಿಟಿನಲ್ಲಿ ಭಟ್ರಿಗೂ ಕೂಡ ಗುರುಗಳಾಗಿದ್ದರು. ಅನಾಹುತಾಗಿ ಆಫೀಸ್ಗೆ ಬಂದರು, ಭಟ್ರ ಚೇಂಬರಲ್ಲೇ ಕೂತ್ಕೊಂಡಿದ್ದಾರೆ. ಭಟ್ರು ಏನು ಮಾಡ್ಬೇಕು, ಯಾವ ರೀತಿ ಸಮಾಧಾನ ಮಾಡಬೇಕು ಅವರಿಗೆ? ನನ್ಗೆ ಗೊತ್ತೇ ಇಲ್ಲ, ಇದು ಹೋದ ಲೇಖನ ಬಂದಿದೆಯಾ, ನಾನು ಇರಲಿಲ್ಲ, ಔಟ್ ಆಫ್ ಸ್ಟೇಷನ್ ಇದ್ದೀನಿ ಅಂತೆಲ್ಲ ಭಟ್ರು ಹೇಳಿ, ಪ್ರತಾಪ್ ಬಾಯ್ಲಿ ಅಂತೇಳಿ ಒಳಗಡೆ ಕರೆಸಿದ್ರು. ನನ್ನ ಬೆಲ್ ಮಾಡಿ, ಇವರು ಈ ಥರ ನೀವು ಬರ್ದಿದೆಯಲ್ಲ ನೋಡಿ, ಇವರೇ ಇವರು ನನ್ನ ಗುರುಗಳು ಕೂಡ ಹೌದು ಅಂತಂದರು. ಆಮೇಲೆ ನೀವು ಹೊರಡು ಅಂತಂದರು. ನನ್ನನ್ನು ರಕ್ಷಣೆ ಮಾಡಿದ್ರು, ಅವರಿಗೂ ನನ್ನ ಮುಖನ ತೋರಿಸಿ ಸಮಾಧಾನ ಮಾಡಿದ್ರು, ಇನ್ನು ಮುಂದೆ ಹೀಗಾಗಕ್ಕೆ ಬಿಡಲ್ಲ ಅಂತಂದ್ರು. ಅಷ್ಟರೊಳಗಡೆ ಏನು ಬರಿಬೇಕು ಎಲ್ಲ ಬರ್ದಾಗಿತ್ತು ನಾನು. ಆ ರೀತಿ ಭಟ್ರು ಒಂಥರ ಮ್ಯಾನೇಜ್ ಮಾಡ್ತಿದ್ರು. ಇನ್ನೊಬ್ಬರು ಉತ್ತರ ಕನ್ನಡ ಭಾಗದವರೇ ಒಬ್ಬರು ಖ್ಯಾತ ರಾಜಕಾರಣಿ, ಸಚಿವರು ಆಗಿದ್ದಂಥವ್ರು. ಅವ್ರ ಬಗ್ಗೆನೂ ಕೂಡ ಮೈನಿಂಗ್ ವಿಚಾರದಲ್ಲಿ ಬರೆದೆ. ಅವ್ರ ಹೆಸರು ಹೇಳಿದ್ರೆ ಯಾರು ಅಂತ ಗೊತ್ತಾಗುತ್ತೆ, ಕ್ಷೇತ್ರ ಹೇಳಿದ್ರೆ ಗೊತ್ತಾಗುತ್ತೆ. ಅವರು ಅಷ್ಟೇ ಇದೇ ಥರ ಮುಗಿಬಿದ್ರು. ಭಟ್ರು ಅವ್ರ ವಿಷಯದಲ್ಲೂ ಕೂಡ ಈ ಕಡೆ ನನ್ನನ್ನು ಬರೆಯೋದು ನಿಲ್ಲಿಸ್ತಿಲ್ಲ, ನನ್ನ ಕೈಲಿ ಏನೇನು ಬರ್ಸ್ಬೇಕು ಅದನ್ನು ಬರ್ಸಿದ್ರು, ಆ ಕಡೆನೂ ಕೂಡ ಮ್ಯಾನೇಜ್ ಮಾಡಿದ್ರು. ಹಾಗೆ ಅವರ ಆತ್ಮೀಯ ಸ್ನೇಹಿತರ ಬಗ್ಗೆ ನಾನು ಇನ್ನೊಂದು ಸರಿ ಹೇಳಿದ್ದೀನಿ. ಅವರಂತೂ ನನಗೆ ಭಟ್ರು ಆ ಭೈರಪ್ಪನವ್ರ ಬಗ್ಗೆ ನನ್ನ ಹತ್ರ ಬರ್ಸ್ಬಿಟ್ಟು, ಆ ವ್ಯಕ್ತಿ ನನ್ನ ಹತ್ರ 27 ವಾರ ಸತತವಾಗಿ ನನ್ನ ಹೆಸರನ್ನೆಲ್ಲ ಕುಲಗೆಡಿಸಿ ನನ್ನ ಬಗ್ಗೆ ಇಲ್ಲದೆಲ್ಲ ಬರ್ದ. ಆದರೆ ಭಟ್ರು ಅವರಿಬ್ಬರು ದೋಸ್ತಿಗಳು. ನಾನು ಭಟ್ರು ನನ್ನ ಹತ್ರ ಹೇಳಿ ಅವನ ವಿರುದ್ಧ ಬರೆಸ್ಬಿಟ್ಟು, ಯಾಕೆಂದ್ರೆ ಇಡೀ ಮತಾಂತರದ ಚರ್ಚೆನೇ ದಿಕ್ಕು ತಪ್ಪಿ ಹೋಗಿತ್ತು. ಇದನ್ನೇನಾದ್ರು ಮಾಡಿ ಸರಿದಾರಿಗೆ ತರಬೇಕು, ನಾನು ಬರೆಯಲ್ಲ ಅಂತ ಹೇಳಿ. ಯಾಕೆ ಭೈರಪ್ಪನವ್ರ ಬಗ್ಗೆ ಬಹಳ ತುಚ್ಛವಾಗಿ ಆತ ಬರೆದಿದ್ದ, ತುಂಬ ಅಂದರೆ ಇಡೀ ಚರ್ಚೆ ದಾರಿ ತಪ್ಪಿ ಹೋಗಿತ್ತು. ಆತ ಅಷ್ಟೇ ಕನ್ವಿನ್ಸಿಂಗ್ ಆಗಿ ಬರಿತಾ ಇದ್ದಿದ್ದರಿಂದಾಗಿ ಸುಮಾರು ಜನ ಅಂದರೆ ಅಷ್ಟೊಂದು ಆಳವಾದ ಜ್ಞಾನ ಇಲ್ಲದಿದ್ದವರೆಲ್ಲ ಅದರಿಂದ ಮಾರು ಹೋಗ್ಬಿಟ್ಟಿದ್ರು. ಹಾಗಾಗಿ ನಮ್ಮ ಮತಾಂತರದ ಉದ್ದೇಶ ಒಂದು ನಾವು ಗುರಿಯನ್ನು ಇಟ್ಕೊಂಡು ಏನು ಚರ್ಚೆನ ಪ್ರಾರಂಭ ಮಾಡಿದ್ದು, ಆ ಚರ್ಚೆನ ದಿಕ್ಕು ತಪ್ಪಿತ್ತು. ಹಾಗಾಗಿ ಅದ್ರ ಮತ್ತೆ ಸರಿದಾರಿಗೆ ತರಬೇಕು. ನನಗೆ ಕರೆದು ನನಗೆ ಸುಪಾರಿ ಕೊಟ್ಟರು, ನಾನು ಬರೀ ಅಂತೇಳಿ ಹೇಳಿ ಭಟ್ರಿಗೆ ನಾನು ಹೇಳಿದೆ, ಸರ್ ಅವ್ನು ಪರ್ಸನಲ್ ಅಟ್ಯಾಕ್ ಮಾಡಿದರೆ ಭೈರಪ್ಪನವ್ರ ಬಗ್ಗೆ, ಯಾಕಂದರೆ ಕೆಲವು ಶಬ್ದಗಳನ್ನ ನಾನು ನಿಮ್ಗೆ ಹೇಳೋಕ್ಕೆ ಸಾಧ್ಯ ಇಲ್ಲ, ಬೇಕಾದ್ರೆ ಆರ್ಟಿಕಲ್ ಶೇರ್ ಮಾಡು ಅಂತಂದರೆ ಅವ್ರು ಏನು ಬರೆದಿದ್ರು ಅಂತೂ ಶೇರ್ ಮಾಡ್ತೀನಿ, ನಾನು ವಾಪಸ್ ಏನು ರಿವರ್ಸ್ ಕೊಟ್ಟೆ ಅನ್ನೋದನ್ನು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ, ಫೇಸ್ಬುಕ್ಕಲ್ಲಿ ನೋಡ್ಕೊಳ್ಳಿ. ಅಷ್ಟು ಕೆಟ್ಟ ಶಬ್ದಗಳನ್ನೆಲ್ಲ ಬರೆದಿದ್ದಾಗ ನಾನೇನು ಮಾಡಿದೆ, ಸರ್ ನನಗೂ ಪರ್ಸನಲ್ ಅಟ್ಯಾಕ್ ಮಾಡೋಕ್ಕೆ ಬರೆದ್ರೆ ಬಿಟ್ಟರೆ ಮಾತ್ರ ಬರಿತೀನಿ ಅಂದೆ. ಭಟ್ರು ಇಲ್ಲ ಇಲ್ಲಪ್ಪ ಪರ್ಸನಲ್ ಅಟ್ಯಾಕ್ ಬೇಡ ಅಂದ್ರೆ, ಯಾಕಂದ್ರೆ ದೋಸ್ತಿ ಬೇರೆ ಇದ್ದಾರೆ, ಆದರೆ ಚರ್ಚೆನ ಮತ್ತೆ ಸರಿದಾರಿಗೆ ತರಬೇಕು. ನಾನಿಲ್ಲ ನಾನು ಬರೆಯಲ್ಲ ಸರ್ ಅಂತಂದೆ. ಆಯಿತು ಬರೀ ಫಸ್ಟು ಅಂತಂದರು. ಬಂದೆ ನಾನು, ರಜೆ ಇತ್ತು ಅವತ್ತು, ಆದರೂ ವಾಪಸ್ ಆಫೀಸಿಗೆ ಬಂದು ಬರೆದೆ. ಅದು ಯಾವ ರೀತಿ ಅದನ್ನು ಅವತ್ತು ಲೇಖನವನ್ನು ಬರೆದು ಅವನ್ನ ಕೌಂಟರ್ ಮಾಡಿದೆ ಅಂತಂದರೆ, ಕಾನ್ರಾಡ್ ಎಲ್ಸ್ಟ್ದು ನೆಗೇಷನಿಸಮ್ ಇಂಡಿಯಾ ಇರ್ಬೋದು, rise and fall of Roman empire ಇರ್ಬೋದು, ಇದನ್ನೆಲ್ಲ ಕೋಟ್ ಮಾಡಿಬಿಟ್ಟು ಈತ ಬರೀ ಬರೆಯೋಂಥದ್ದೆಲ್ಲ ಇದು ಅಂದರೆ ಕನ್ವಿನ್ಸಿಂಗ್ ಆಗಿ ಬರೀತಾರೆ, ಆದರೆ ಕೆಲವೊಂದು ವಿಚಾರದ ಬಗ್ಗೆ ಆಳವಾದ ಜ್ಞಾನವೂ ಇರಲಿಲ್ಲ, ಅಥವಾ ಯಾರಾದರೂ ಮೋಸ್ಟ್ ಪಾಪ್ಯುಲರ್ ಇರ್ತಾರೆ ಅವ್ರ ಮೇಲೆ ಒಂಥರ ಯುದ್ಧ ಸಾರಿಬಿಟ್ಟು ನಾನೇ ದೊಡ್ಡವನು ಅನ್ನೋ ರೀತಿಯಲ್ಲಿ ಸಾಬೀತು ಮಾಡಲಿಕ್ಕೆ ಆತ ಜಾಸ್ತಿ ಬರೀತಾ ಇದ್ರು. ಹಾಗಾಗಿ ಆತನ ಆ ಒಂದು ಜ್ಞಾನದ ಮಟ್ಟವನ್ನು ಆತ ಎಕ್ಸ್ಪೋಸ್ ಮಾಡಿದೆ. ಅದಾದ ನಂತರ ನನ್ನ ಬಗ್ಗೆ ಪ್ರತಿ ವಾರ ಭಟ್ರೇನು ನನಗೆ ವಾಪಸ್ ವಿಜಯ ಕನ್ನಡದಲ್ಲಿ ಬರೆಯಕ್ಕೆ ಬಿಡ್ತಾರ, ಆತನ ವಿರುದ್ಧ ದೋಸ್ತಿ ಬೇರೆ. ಆದರೆ ನಾನು ಮಾತ್ರ ಪ್ರತಿ ವಾರ ಅವರ ಪತ್ರಿಕೆಯಲ್ಲಿ ಟಾರ್ಗೆಟ್ ಆಗ್ತಾ ಇದ್ದೆ. ನಾನು ನೋಡಿ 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 ಭಟ್ರು ಬರೆಯೋಕ್ಕೂ ಬಿಡ್ತಾ ಇಲ್ಲ, ಬರೆಯೋಂಗೂ ಇಲ್ಲ, ಏನು ಮಾಡಲಿ ಅಂತ ಗೊತ್ತಿಲ್ಲ. ಕೆಲವೊಂದು ನಾನು ಸಣ್ಣದಾಗಿ ನನ್ನ ಲೇಖನದಲ್ಲಿ ಗೊತ್ತಾಗದಾಗಿ ಕುಡುಕ್ತಾ ಇದ್ದೆ. ಯಾಕೆ ಸಾಕೇತ್ ರಾಜ್ ಒಂದು ವಿಷಯ ಬಂತು, ಆ ಸಂದರ್ಭದಲ್ಲೂ ಹೋಯಿತು. ಆದರೆ ಕೆಲವರು ಅಂದರೆ ಕಂಡವ್ರ ಮಕ್ಕಳನ್ನ ಕಾಡ್ದಾರಿ ತೋರಿಸ್ತಾರೆ, ತಮ್ಮ ಮಕ್ಕಳನ್ನ ಮಾತ್ರ ಬೇರೆ ಕಡೆ ಓದಿಸ್ತಾರೆ, ಇಂಥದ್ನೆಲ್ಲ ಸಣ್ಣ ಸಣ್ಣದಾಗಿ ಚುಚ್ತಾ ಇದ್ದೆ. ಆದರೆ ಅದು ಗೊತ್ತಾಗದೆ ಚುಚ್ತಾ ಇದ್ದೆ, ಅದು ಅವನಿಗೆ ಅರ್ಥ ಆಗ್ತಿತ್ತು, ಮತ್ತೆ ನನ್ನ ಬಗ್ಗೆ ಬರೀತಿದ್ದ ಆತ. ಏನಪ್ಪ ಮಾಡೋದು, ಇಷ್ಟೆಲ್ಲ ಬರ್ದ್ನಲ್ಲ ನಾನು ಕಾದು ಕಾದು ಇಟ್ಟೆ. ಭಟ್ರು ಒಂದಿನ ನ್ಯೂ ಇಯರಿಗೆ ಅರವಿಲ್ಲಕ್ಕೆ ಹೋದ್ರು, ಅವರು ಪಾಂಡಿಚೇರಿಗೆ ಹೋದರು. ಹೋಗ್ಬೇಕಾದ್ರೆ ನಾನು ಕಾದಿದ್ದೆ, ಭಟ್ರು 30ನೇ ತಾರೀಕೆ ಹೊರಟೋಗ್ಬಿಟ್ರು. ಆಮೇಲೆ ನಾನೇನು ಮಾಡಿದೆ, ಒಂದು ಲೇಖನ, ಒಂದು ಲೆಟರ್ಸ್ ಟು the editor ಬರೆದೆ. ಆ ಸಂದರ್ಭದಲ್ಲಿ ರೇಣುಕಾಚಾರ್ಯ ಅಬಕಾರಿ ಖಾತೆ ಸಚಿವರಾಗಿದ್ದರು. ಇವರು ಆಗಿನ ಪತ್ರಕರ್ತರು, ಅವರು ಟ್ಯಾಬ್ಲೆಟನ್ನು ಇಟ್ಕೊಂಡಿದ್ದಂಥ ಪತ್ರಕರ್ತರು ಏನು ಮಾಡಿದ್ರು, ಇವಂಗೆ ರೇಣುಕಾಚಾರ್ಯಗೆ ಅಬಕಾರಿ ಖಾತೆ ಎಲ್ಲ ವ್ಯಭಿಚಾರ ಖಾತೆ ಕೊಡಬೇಕು ಅಂತ ಹೇಳ್ಬಿಟ್ಟಿದ್ರು. ಸರಿ, ನಾನು ಕಾದಿದ್ದೆ, ಭಟ್ರು ಊರಲ್ಲಿ ಇರಲಿಲ್ಲ. ಒಂದೆಲ್ಲ ಇದನ್ನು ಬರೆದೆ, ಲೆಟರ್ಸ್ ಟು the editor ಬರೆದೆ, ನಿಮ್ಮದು ಅಕ್ಷರ ವ್ಯಭಿಚಾರವಲ್ಲವೇ ಅಂತ ಹೇಳ್ಬಿಟ್ಟು ಉದ್ದಕ್ಕೆ ಬರೆದೆ ಲೆಟ್ರನ್ನ. ಎಲ್ಲ ಬರೆದು ಪೇಜಿನೇಷನ್ ಎಲ್ಲ ಮುಗೀತು. ವಸಂತ ನಾಡಿಗೇರವರು ಇದ್ದರು, ಹೋಗಿ ತೋರಿಸಿದೆ, ಭಟ್ರಿಗೂ ಕಳಿಸ್ಕೊಟ್ಟೆ, ಎಲ್ಲ ಓಕೆ ಆಯಿತು. ಓಕೆ ಆಗಿ ಬಂದಾದ ಕೂಡಲೇ ಲೆಟ್ರನ್ನ ಚೇಂಜ್ ಮಾಡಿದೆ, ಈ ಲೆಟ್ರನ್ನ ಹಾಕಿದೆ. ನನ್ನ ಫ್ರೆಂಡ್ ಒಬ್ಬ ಶ್ರೀಶಾ ಪುಣಚ ಅಂತಿದ್ದಾನೆ, ಅವನು ಆಗ ಕತಾರಲ್ಲಿದ್ದ, ಅವನಿಗೆ ಕಳಿಸ್ಬಿಡ್ತು, ಶ್ರೀಶಾ ಇದನ್ನು ನೀನು ಅಟ್ಯಾಚ್ ಮಾಡಿ ನನಗೆ ವಾಪಸ್ ಕಳಿಸು ಅಂತ ಹೇಳಿದೆ. ಅವನ ಹೆಸರಿನಲ್ಲಿ ಇದನ್ನು ಲೆಟರ್ಸ್ ಟು the ಎಡಿಟರ್ನ ಹಾಕ್ಬಿಟ್ಟು ಪ್ರಿಂಟಿಗೆ ಕಳಿಸ್ದೆ. ಬೆಳಗ್ಗೆ ಎದ್ದುಕೊಳ್ಳೋಷ್ಟ್ರೊಳಗಡೆ ಭಟ್ರಿಗೂ ಅವ್ರ ಸ್ನೇಹಿತರಿಗೆ ಬೆಂಕಿ ಬಿದ್ದುಬಿಟ್ಟಿತ್ತು. ಆದರೂ ಭಟ್ರು ಅವತ್ತು ಇನ್ನೊಂದು ನನ್ನ ವಿಶ್ವಾಸವನ್ನು ಮುರಿದುಬಿಟ್ಟೆ, ಅದು ಇದು ಅಂತೇಳಿ ಹೇಳಿದರೆ ಹೊರತು ಕೆಲಸದಿಂದ ಕಿತ್ತಾಕ್ಲಿಲ್ಲ. ಕಳೆದ ವಾರ ವಿಜಯ್ ಸಂಕೇಶ್ವರ್ ಸರ್ ಸಿಗುವಂಥ ಒಂದು, ಅವ್ರ ಜೊತೆ ವೇದಿಕೆಯನ್ನು ಹಂಚ್ಕೊಳ್ಳುವಂಥ ಒಂದು ಅವಕಾಶ ಸಿಕ್ಕಿತ್ತು. ಅವರು ಪತ್ರಿಕೋದ್ಯಮದಲ್ಲಿ ದೊಡ್ಡ ದಿಗ್ಗಜರು. ಈ ವಾರ ಭಟ್ರ ಜೊತೆನೇ ನನಗೆ ಅವಕಾಶ ಸಿಕ್ಕಿದೆ. ನಾನು ಅದಕ್ಕೋಸ್ಕರ ಧನ್ಯವಾದ ಹೇಳ್ತೀನಿ. ಇವತ್ತೇನೋ ನಾವೇನೋ ಬೆಳಿಬೇಕು ಅಂತೇಳಿ ಹೇಳಿದರೆ ನಮ್ಮ ಹಿಂದೆ ಎಷ್ಟೋ ಜನರ ಪ್ರೀತಿ ಇರ್ತದೆ, ಆಶ್ರಯ ಇರ್ತದೆ, ವೇದಿಕೆಯನ್ನು ಕೊಟ್ಟಿರ್ತಾರೆ. ನನ್ನ ಜೀವನದಲ್ಲಿ ವಿಶ್ವೇಶ್ವರ ಭಟ್ರು ಮತ್ತು ವಿಜಯ್ ಸಂಕೇಶ್ವರ್ ಅವರು ಭಾಳ ದೊಡ್ಡ ಪಾತ್ರವನ್ನು ವಹಿಸಿದ್ದಾರೆ. ನಾನು ವಿಜಯ್ ಸಂಕೇಶ್ವರ್ ಸಾಹೇಬ್ರಿಗೂ ಕೂಡ ನಾನು ಯಾವತ್ತೂ ಋಣಿಯಾಗಿರ್ತೀನಿ. ಅದೇ ರೀತಿ ನನ್ನ ಪತ್ರಿಕೋದ್ಯಮದ ನನ್ನ ಅವತಾರಕ್ಕೂ, ರಾಜಕಾರಣದಲ್ಲಿ ಒಬ್ಬ ಸಂಸದನಾಗಿ ಒಳ್ಳೆಯ ಕೆಲಸವನ್ನು ಮಾಡಿದ್ದಕ್ಕಿರ್ಬೋದು, ಎಲ್ಲದಕ್ಕೂ ಮೂಲ ಕಾರಣೀಭೂತರು ನನ್ನ ಗುರುಗಳಾಗಿರುವಂಥ ವಿಶ್ವೇಶ್ವರ ಭಟ್ರು.
ನಾನು ಅವರಿಗೆ ಇತ್ತೀಚೆಗೆ ಅವ್ರದ್ದು ಆರೋಗ್ಯಕ್ಕೆ ಸ್ವಲ್ಪ ತೊಂದರೆ ಆದಾಗ ನಮಗೆಲ್ಲ ಬೇಸರ ಆಯಿತು, ಎಲ್ಲರಿಗೂ ಅಪಾರ ಓದುಗ ಅಭಿಮಾನಿಗಳಿಗೂ ಬೇಸರ ಆಯಿತು. ಆದರೆ ಅದ್ರ ಮರುದಿನನೇ ಹೋಗಿ ಅವರನ್ನು ನೋಡಲಿಕ್ಕೆ ಅಂತ ಹೋದಾಗ ಅವ್ರಿಗೆ ಹಿಂದಿನ ದಿನ ಈ ರೀತಿ ಆಗಿತ್ತು ಅನ್ನೋದೇ ನಮಗೆ ನಾವೇ ಆಶ್ಚರ್ಯ ಪಟ್ಕೊಳ್ಬೇಕು. ಆ ರೀತಿ ಲವಲವಿಕೆಯಿಂದ ಭಟ್ರಿದ್ರು. ತಾಯಿ ಚಾಮುಂಡೇಶ್ವರಿ ಅವರಿಗೆ ಆಯುರ ಆರೋಗ್ಯವನ್ನು ಕೊಡಲಿ. ಅವರು ಚೆನ್ನಾಗಿದ್ದರೆ ಇನ್ನೂ ಹತ್ತಾರು ನೂರಾರು ಪುಸ್ತಕಗಳನ್ನ ಬರೀತಾರೆ. ಪಕ್ಕದಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ ಇದು 93ನೇ ಕೃತಿ ಅಂತಂದರೆ ಎಷ್ಟು ದೇಶ ನೋಡಿದ್ರಿ ಅಂತ ಕೇಳಿದೆ. 94 ದೇಶ ನೋಡಿದ್ರಿ, 93 ಕೃತಿನ ಬರೆದಿದ್ದೀನಿ ಅಂತ ಹೇಳಿದರು. ಜಗತ್ತಿನಲ್ಲಿ 195 ದೇಶ ಇದೆ ಸರ್. ಎಲ್ಲ ದೇಶವನ್ನು ನೋಡುವಂಥ ಅವಕಾಶವನ್ನು ಆ ತಾಯಿ ಚಾಮುಂಡೇಶ್ವರಿ ನಿಮಗೆ ಕಲ್ಪಿಸಲಿ. ಯಾಕಂದರೆ ನೀವು ಒಂದೊಂದು ದೇಶವನ್ನು ನೋಡಿ ಬಂದಾಗ್ಲೂ ಕೂಡ ಹೊಸ ಹೊಸ ಅನುಭವಗಳನ್ನು ತೆಗೆದುಕೊಂಡು ಬರ್ತೀರಿ, ಮತ್ತು ಓದುಗರಿಗೆ ಅದನ್ನು ನೀವು ಉಣಬಡಿಸ್ತೀರಿ. ಅದಕ್ಕೋಸ್ಕರವಾಗಿ ಆದರೂ ನೀವು ದೇಶವನ್ನು ಸುತ್ತಬೇಕು, ಕೋಶವನ್ನು ಓದಬೇಕು, ನಮಗೆ ಹೊಸದನ್ನು ಬರೆದು ನಮ್ಮ ಓದುಗರಿಗೂ ಕೊಡಬೇಕು ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತಾ, ಇನ್ನು ಒಂದೆರಡು ನೇರವಾಗಿ ವಿಚಾರಗಳಿಗೆ ಬರೋದಾದರೆ, ಸರ್ ನೀವಿರುವಾಗ ಪತ್ರಿಕೋದ್ಯಮನ ನೀವು ಇತ್ತೀಚೆಗೆ ವಿಶ್ವವಾಣಿನೂ ನಾನು ನೋಡ್ತೀನಿ ಇಲ್ಲ ಅಂತಲ್ಲ, ಆದರೆ ಈಗಿರುವ ಪತ್ರಿಕೋದ್ಯಮಕ್ಕೂ ನೀವೇ ಪ್ರಾರಂಭ ಮಾಡಿದಂತಹ ಪತ್ರಿಕೋದ್ಯಮಕ್ಕೂ ಒಂದು ಸ್ವಲ್ಪ ಯೋಚನೆಯನ್ನು ಮಾಡಿ ನೋಡಿ. ವಿಜಯ ಕರ್ನಾಟಕ ಪತ್ರಿಕೆ ಆವಾಗ 30-40 ಸಾವಿರ ಸರ್ಕ್ಯುಲೇಷನ್ ಇತ್ತು. ಒಂದು ವರ್ಷ ಆದ್ರೂ ಕೂಡ ಕುಂಟತನೇ ನಡೀತಾ ಇತ್ತು. ಕೊನೆಗೆ ಭಟ್ರು ಎಡಿಟರ್ ಆಗಿ ಬಂದರು, ಬಹುಶಃ 32, 33 ವರ್ಷಕ್ಕೆ ಎಡಿಟರ್ ಆಗಿ ಬಂದರು. ಅದು ಟಾರ್ಗೆಟ್ ಹೆಚ್ಚು ಕಡಿಮೆ 3 ಲಕ್ಷ ಟಾರ್ಗೆಟನ್ನು ಕೊಟ್ಟಿದ್ರು. ಇಷ್ಟು ಸರ್ಕ್ಯುಲೇಷನ್ ನೀವು 6 ತಿಂಗಳು 1 ವರ್ಷದಲ್ಲಿ ತಗೊಂಡೋಗಿ, ಇಲ್ಲ ಅಂತಂದರೆ ಪತ್ರಿಕೆಯನ್ನು ಕ್ಲೋಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವತ್ತು ಟಾರ್ಗೆಟ್ ಕೊಟ್ಟು ಭಟ್ರನ್ನ ಕಳಿಸಿದ್ರು. ಆ ಭಟ್ರು ಬಂದಾಗ ಯಾವ ರೀತಿ ಅವತ್ತು ಪತ್ರಿಕೋದ್ಯಮದಲ್ಲಿ ನಾವು ಕೆಲಸವನ್ನು ಮಾಡಿದ್ವು ಅಂತ ಹೇಳಿದರೆ, ಅವರಿಗೆ ನೆನಪಿದೆಯಲ್ಲೋ ಗೊತ್ತಿಲ್ಲ, SM Krishna ಅವರ ಸರ್ಕಾರ ಇತ್ತು. ಯಾವ ರೀತಿ ಸೀರೀಸ್ ಆಫ್ ಲೇಖನಗಳನ್ನು ಬರೆದು ಅಂತ ಹೇಳಿದರೆ, ಆಗ ಎದ್ದೇಳು ರಂಗನಾಥ 7 7 ಟರ್ಮ್ ಆಯಿತು ಅಂತ KH Ranganath ಅವ್ರ ಬಗ್ಗೆ ಬರೆದಿದ್ದಿರ್ಬೋದು ಬಹುಶಃ. ಈ ರೀತಿ ಎಷ್ಟು ಅಂತ ಹಾರ್ಡ್ ಹಿಟ್ಟಿಂಗ್ ಆಗಿ ಸೀರೀಸ್ ಆಫ್ ಆರ್ಟಿಕಲ್ಸ್ ಅನ್ನು ಅವತ್ತು ಬರೆದಿದ್ದು. ಇವತ್ತು ಮುಖ್ಯಮಂತ್ರಿಗಳ ಮೀಡಿಯಾ ಅಡ್ವೈಸರ್ ಆಗಿರುವ KV Prabhakar ಇರ್ಬೋದು, ತ್ಯಾಗರಾಜ್ ಇರ್ಬೋದು, ಪ್ರತಿಯೊಬ್ಬರೂ ಕೂಡ ಬಂದಿದ್ದು ಭಟ್ರ ಒಂದು ಗರಡಿಯಿಂದಲೇ ಬಂದಂಥವ್ರು. ಅವತ್ತು ಅಷ್ಟು ಒಂದು ನಾವು ನೇರವಂತಿಕೆಯಿಂದ ಪತ್ರಿಕೋದ್ಯಮವನ್ನು ಮಾಡಿದ್ವು. ಆದರೆ ಇವತ್ತು ಪತ್ರಿಕೋದ್ಯಮವನ್ನು ನೋಡಿದಾಗ ಸರ್, ತಪ್ಪು ತಿಳ್ಕೊಳ್ಬೇಡಿ, ಈ ಪತ್ರಿಕೋದ್ಯಮದ ಬಗ್ಗೆನೂ ಕೂಡ ರಾಜಕಾರಣಿಗಳಿಗೆ ಎಷ್ಟು ಕೆಟ್ಟ ಹೆಸರು ಇದೆಯೋ ಪತ್ರಿಕೋದ್ಯಮದ ಬಗ್ಗೆನೂ ಕೂಡ ಅಷ್ಟೇ ಕೆಟ್ಟ ಹೆಸರು ಬಂದ್ಬಿಟ್ಟಿದೆ ಸರ್. ಸರ್, ಈ ಪತ್ರಿಕೋದ್ಯಮದಲ್ಲಿ ಜಾತಿ ಬಂದ್ಬಿಟ್ಟಿದೆ, ಪತ್ರಿಕೋದ್ಯಮದಲ್ಲಿ ಹಣದ ಪ್ರಭಾವ ಬಂದಿದೆ. ಇದರೊಳಗಡೆ ನಿಮಗೆ ಯಾರ ಬಗ್ಗೆನಾದ್ರು ನೇರವಂತಿಕೆಯಿಂದ ಬರೆಯುವಂಥ ಸ್ವಭಾವ ಇಲ್ದಂಗೆ ಆಗೋಗಿದೆ ಸರ್. ಕರ್ನಾಟಕದಲ್ಲಿ ರಾಜಕಾರಣ ನೀವು ನೋಡಿ, ಯಾರು ಅನ್ಯತಾ ಭಾವಿಸ್ಬಿಡಿ, ಇಲ್ಲೆಲ್ಲ ಜಾತಿ ಜನಾಂಗದವರು ನೀವಿದ್ದೀರಿ. ಇಲ್ಲಿ ಯಾವ ರೀತಿ ಆಗಿದೆ ಅಂತಾರೆ ಸರ್, ಇದ್ರ ಬಗ್ಗೆ ನೀವು ಮುಂದಿನ ಸರ್, ನೀವೆಲ್ಲ ಬಹಳಷ್ಟು ವಿಚಾರಗಳ ಬಗ್ಗೆ ಬರೆದಿದ್ರಿ. ಗಂಭೀರವಾದಂಥ ಪತ್ರಿಕೋದ್ಯಮ ಇದೆಯಲ್ಲ, ಅದ್ರ ಬಗ್ಗೆ ಇನ್ನೂ ಜಾಸ್ತಿ ನೀವು ಬರೆದ್ರೆ ಅದಕ್ಕೆ ಇನ್ನೂ ತೂಕ ಇರುತ್ತೆ ಅಂತ ನನ್ನ ಭಾವನೆ ಸರ್. ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ ಸರ್, ಇವತ್ತು ನಮಗೆ ಡೇಟಾ ನ್ಯಾಷನಲೈಸೇಷನ್ ಬಗ್ಗೆ ನಾವು ಮಾತಾಡಬೇಕಾಗುತ್ತೆ. ಡೇಟಾ ನ್ಯಾಷನಲೈಸೇಷನ್ ಎಷ್ಟು ಇಂಪಾರ್ಟೆಂಟು ಅನ್ನೋದನ್ನು ಭಾಳ ಜನಕ್ಕೆ ಅರ್ಥ ಆಗಲ್ಲ ಅದು. ಇವತ್ತು ನಾವೆಲ್ಲರೂ WhatsApp ಯೂಸ್ ಮಾಡ್ತೀವಿ, Facebook ಯೂಸ್ ಮಾಡ್ತೀವಿ, Twitter use ಮಾಡ್ತೀವಿ, ಇನ್ಸ್ಟಾ ಯೂಸ್ ಮಾಡ್ತೀವಿ. ಆ ಡೇಟಾ ಎಷ್ಟು ಜನ್ರೇಟ್ ಆಗುತ್ತಲ್ಲ, ಅದು ಯಾರ ಕಂಟ್ರೋಲಲ್ಲಿದೆ ಅದ್ರ ಬಗ್ಗೆ ಬಹುಶಃ ಕಿರಣ್ ಉಪಾಧ್ಯಾಯ ಹೆಸರನ್ನು ಮರ್ತುಬಿಟ್ಟೆ. ಕಿರಣ್ ಉಪಾಧ್ಯಾಯ ಅವರಿಗೆ ಇವ್ರಿಗೆಲ್ಲರಿಗೂ ಅರ್ಥ ಆಗುತ್ತೆ ಸರ್. ಇದ್ರ ಈ ಡೇಟಾ ನ್ಯಾಷನಲೈಸೇಷನ್ ಬಗ್ಗೆ ಯಾಕೆ ಇವತ್ತು ಚೈನಾದವರು ಯಾಕೆ ಹಾಗೆ ಮಾಡಿದ್ದಾರೆ, ಅವ್ರ ಹತ್ರ ಯಾವುದು ಇವತ್ತು ಯಾವ ನಮ್ಮಲ್ಲಿ ಎರಡು ಯೂಸ್ ಮಾಡುವಂಥ ಸೋಷಿಯಲ್ ಮೀಡಿಯಾ ಯಾವುದು ಅಮೆರಿಕನ್ ಬೇಸ್ಡ್ ಇಲ್ವೇ ಇಲ್ಲ ಅವರಲ್ಲಿ ಇರುವಂಥದ್ದು, ಯಾಕಾಗಿ ಅದನ್ನು ಮಾಡಿದ್ದಾರೆ, ಅದರಿಂದ ಎಷ್ಟು ಲಾಭ ಇದೆ. ಇವತ್ತು ಇತ್ತೀಚೆಗೆ ಓಲಾದವರು ಸ್ವಂತ ಅವ್ರದ್ದೇ ಗೂಗಲ್ ಮ್ಯಾಪನ್ನು ನಾವು ಯೂಸ್ ಮಾಡಲ್ಲ ಅಂತ ಹೇಳಿದ್ರು, 100 ಕ್ರೋರ್ನ ಉಳಿಸ್ತೀವಿ ಅಂತ ಹೇಳಿದ್ರು, ಅದನ್ನು ಹೆಂಗೆ ಅದು ಆಗ್ತಾ ಇದೆ ಅದ್ರ ಬಗ್ಗೆನೂ ಮಾತಾಡಬೇಕಾಗುತ್ತೆ. 1971 ರಿಚರ್ಡ್ ನಿಕ್ಸನ್ ಇರುವಂಥ ಟೈಮ್ ಒಳಗಡೆ ಈ ಒಂದು ಗೋಲ್ಡ್ ಸ್ಟ್ಯಾಂಡರ್ಡ್ ಅಂತ ಏನಿತ್ತು, ನಾವೇನು ಕರೆನ್ಸಿನ ಪ್ರಿಂಟ್ ಹಾಕ್ಬೇಕಾದ್ರೆ ಗೋಲ್ಡನ್ನ ಅದಕ್ಕೆ ಸಮನಾದ ಬೆಲೆಯ ಗೋಲ್ಡನ್ನ ಇಡಬೇಕಿತ್ತು. ಆ ಗೋಲ್ಡ್ ಸ್ಟ್ಯಾಂಡರ್ಡನ್ನ ತೆಗೆದು ಡಾಲರ್ನ ಸ್ಟ್ಯಾಂಡರ್ಡ್ ಮಾಡಿದ್ರಿಂದ ಇವತ್ತು ಡಾಲರ್ ಪವರ್ಫುಲ್ ಆಗೋಯ್ತು. ಇವತ್ತು ಡಾಲರ್ ಎದುರುಗಡೆ ಎಲ್ಲ ಕರೆನ್ಸಿಗಳ ಮೌಲ್ಯವನ್ನು ನಾವು ಅಳಿತಾ ಇದ್ದೀವಿ. ವಾಪಸ್ ನಾವು ಗೋಲ್ಡ್ ಸ್ಟ್ಯಾಂಡರ್ಡಿಗೆ ಹೋದರೆ ಅದರಿಂದ ಲಾಭ ಎಷ್ಟಿದೆ, ನಾವು ಯಾವ ರೀತಿ ಇನ್ಸ್ಟ್ಯಾಂಟಾಗಿ ವರ್ಲ್ಡ್ಸ್ ಲಾರ್ಜೆಸ್ಟ್ ಅಥವಾ ಸೆಕೆಂಡ್ ಲಾರ್ಜೆಸ್ಟ್ ಅಥವಾ ಥರ್ಡ್ ಲಾರ್ಜೆಸ್ಟ್ ಎಕನಾಮಿ ಆಗ್ತೀವಿ. ಯಾಕೆಂದರೆ ಗೋಲ್ಡ್ ರಿಸರ್ವ್ ನಮ್ಮ ಹತ್ರ ಅಷ್ಟೇ ಇದೆ. ಇವತ್ತು ಅಮೆರಿಕದವರು ಎಷ್ಟು ಕರೆನ್ಸಿನ ಪ್ರಿಂಟ್ ಹಾಕಿದ್ದಾರೆ ಅದ್ರ ಲೆಕ್ಕನೇ ಇಲ್ಲ, ಅದ್ರ ಲೆಕ್ಕ ಕೇಳೋರು ಇಲ್ಲ. ಈ ಥರ ಪರಿಸ್ಥಿತಿ ಇದೆ. ಇಂಥದ್ರ ಸೀರಿಯಸ್ ವಿಚಾರದ ಬಗ್ಗೆನೂ ಬರೀಬೇಕು. ಹಾಗೆ ಪಾಲಿಟಿಕ್ಸಲ್ಲಿ ಯೋಚನೆ ಮಾಡಿ ಸರ್. ಹಿಂದೆ ದೇವರಾಜ ಅರಸು ಅವ್ರನ್ನ ಎಲ್ಲ ಹಳೆ ತಲೆಮಾರಿನ ಎಲ್ಲ ರಾಜಕಾರಣಿಗಳು ಕೂಡ ದೇವರಾಜ ಅರಸು ಅಂದರೆ ದೇವರು ದೇವರು ಅಂತ ಹೇಳ್ತಾರೆ. ಯಾಕೆ ದೇವರಾಜ ಅರಸು ದೇವರಾದ್ರು? ದೇವರಾಜ ಅರಸು ದೇವ್ರು ಯಾಕಾದ್ರು ಅಂತ ಹೇಳಿದ್ರೆ ಎಲ್ಲರ ಮಕ್ಕಳನ್ನು ಕಂಡವ್ರ ಮಕ್ಕಳನ್ನು ತಮ್ಮ ಮಕ್ಕಳು ಅಂತ ಬೆಳೆಸಿದ್ರು, ಎಲ್ಲ ಜಾತಿ ಜನಾಂಗದವ್ರನ್ನ ಬೆಳೆಸಿದ್ರು. ಆದ್ರೆ ಇವತ್ತು ಹೇಗಾಗಿದೆ ಇವತ್ತಿನ ರಾಜಕಾರಣಿಗಳು ಸರ್, ನಾನು ಸಿದ್ದರಾಮಯ್ಯ ಸಾಹೇಬ್ರನ್ನ, ಯಡಿಯೂರಪ್ಪ ಸಾಹೇಬ್ರನ್ನ, ಹಾಗೆ ಮಾಧವಪ್ಪನವ್ರನ್ನ ವೇದಿಕೆಯಲ್ಲಿ ಕೂರಿಸ್ಕೊಂಡು ನಾನು ಹೇಳಿದ್ದೀನಿ ಸರ್. ಶ್ರೀನಿವಾಸ್ ಪ್ರಸಾದ್ ಸಾಹೇಬ್ರ ಅವರ ಒಂದು ಶ್ರದ್ಧಾಂಜಲಿ ಸಭೆಯಲ್ಲಿ ನಾನು ಹೇಳಿದೆ ಸರ್, ನೀವೆಲ್ಲರೂ ಕೂಡ ಅದು ಯಡಿಯೂರಪ್ಪ ಸಾಹೇಬ್ರು ಇರ್ಬೋದು, ಖರ್ಗೆ ಅವರು ಇರ್ಬೋದು, HD ದೇವೇಗೌಡರು ಇರ್ಬೋದು, ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ಇವರೆಲ್ಲರೂ ಕೂಡ ನೆಲದಿಂದ ಎದ್ದು ಬಂದ್ರಿ ನೀವು ಅಂತ, ನಿಮ್ಮ ಸ್ವಂತ ಪರಿಶ್ರಮದಿಂದ ಹೋರಾಟದ ಬಲದಿಂದ ನೀವು ಬಂದ್ರಿ. ಆದರೆ ನಿಮ್ಮ ನೆಕ್ಸ್ಟ್ ಜನ್ರೇಷನ್ ಏನು ಸರ್, ಬೇರೆಯವ್ರಿಗೆ ಏನು ಲಾಭ ಆಗ್ತಿದೆ? ನೀವು ನಿಮ್ಮ ಮಕ್ಕಳು ಮಾತ್ರ ಬೆಳೆಸ್ತಾ ಇದ್ರಿ ಸರ್. ನಾನು ಒಂದು ಮಾತು ಕೇಳ್ತೀನಿ ಸರ್, ಅಮಿತಾಬ್ ಬಚ್ಚನ್ನು ಒಬ್ಬ ಗ್ರೇಟೆಸ್ಟ್ ಆ್ಯಕ್ಟರ್, ಅಮಿತಾಬ್ ಬಚ್ಚನ್ ಮಗ ಅಮಿತಾಬ್ ಬಚ್ಚನ್ 10% ಆಗಲಿಲ್ಲ ಸರ್. ಸಚಿನ್ ತೆಂಡೂಲ್ಕರ್ ಮಗ ಗ್ರೇಟೆಸ್ಟ್ ಪ್ಲೇಯರ್ ಬ್ಯಾಟ್ಸ್ಮನ್ನು, ಅವ್ರ ಮಗ ಕ್ಲಬ್ ಕ್ರಿಕೆಟ್ಗೂ ಸೆಲೆಕ್ಟ್ ಆಗ್ತಾಯಿಲ್ಲ ಸರ್. ಶಾರುಖ್ ಖಾನ್ ಮಗನೂ ಕೂಡ ಇವತ್ತು ಆ್ಯಕ್ಟಿಂಗೇ ಬರಲ್ಲ ಸರ್ ಅವನಿಗೆ. ಅದೇ ರೀತಿಯಲ್ಲಿ ನೀವು ಯೋಚನೆ ಮಾಡಿ ಸರ್, ದೊಡ್ಡ ದೊಡ್ಡ ಸಾಹಿತಿಗಳ ಮಕ್ಕಳು ಅವ್ರು ಯಾರನ್ನು ಕೂಡ ಆಗಲಿಲ್ಲ. ನೋಟೆಡ್ ಎಕ್ಸೆಪ್ಷನ್ ಅಂತಂದರೆ ಕುವೆಂಪು ಅವರೊಬ್ಬರನ್ನ ಬಿಟ್ಟರೆ, ಕುವೆಂಪು ಅವ್ರ ಮಗ ಪೂರ್ಣಚಂದ್ರ ತೇಜಸ್ವಿ ಅವ್ರನ್ನ ಬಿಟ್ಟರೆ ಯಾವ ದೊಡ್ಡ ಅದ್ಭುತವಾದ ಸಾಹಿತಿಗಳ ಮಕ್ಕಳ್ಯಾರನ್ನು ಕೂಡ ಅಂತಹ ಕ್ಯಾಲಿಬರ್ ಇರುವಂಥ ಸಾಹಿತಿಗಳಾಗಲಿಲ್ಲ ಸರ್. ಈ ರಾಜಕಾರಣಿ ಮಕ್ಕಳೇ ಹೇಗೆ ನೆಕ್ಸ್ಟು ಅವರೇ ಮುಖ್ಯಮಂತ್ರಿ ಆಗಬೇಕು, ಅವರೇ ಮಂತ್ರಿ ಆಗಬೇಕು? ಇದ್ರ ಬಗ್ಗೆ ಬರಿಬೇಕಲ್ಲ ಸರ್.
ಪತ್ರಿಕೋದ್ಯಮದಲ್ಲಿ ಸರ್. ಇವತ್ತು ಜಾತಿ ರಾಜಕಾರಣ ಹೇಗಾಗಿದೆ ಅಂತಂದ್ರೆ ಸರ್, ಇಲ್ಲೆಲ್ಲ ಇದ್ರೆ ವೀರಶೈವ ಮಹಾಸಭಾದ ಒಂದು ಸಭೆ ನಡೆಯುತ್ತೆ, ಯಾರನ್ನೊಬ್ಬರನ್ನ MP ಮಾಡಿ ಅಂತ ಹೇಳ್ತಾರೆ. ಅವ್ರು ಬಂದಾದ್ಮೇಲೆ ಅವ್ರ ಸೊಸೆನ ಎಲೆಕ್ಷನ್ ನಿಲ್ಬೇಕು, ಅವ್ರ ಸೊಸೆ ಗೆದ್ದಿರ್ತಾರೆ ಸರ್. ನೆಕ್ಸ್ಟ್ ವೀರಶೈವ ಮಹಾಸಭಾದು ಚುನಾವಣೆ ಮುಂದಿನ ವರ್ಷ ಐತೆ, ಅದರೊಳಗಡೆ ಯಾರು ನಿಲ್ತಾರೆ ಅಂತ ನನಗೆ ಇವತ್ತೇ ಗೊತ್ತು ಸರ್. ಅವ್ರನ್ನ ಯಾರು ಮಾಡ್ತಾರೆ ಅಂತ ಗೊತ್ತು. ಅಲ್ಲಿಂದ ಜಾತಿ ಪಾಲಿಟಿಕ್ಸ್ ಹೆಂಗೆ ಶುರುವಾಗುತ್ತೆ ಅಂತ ನನಗೆ ಗೊತ್ತು ಸರ್. ಸರ್ ಅದೇ ರೀತಿ ಸಿದ್ದರಾಮಯ್ಯ ಸಾಹೇಬ್ರನ್ನು ಕೂಡ ಒಬ್ಬ ಒಳ್ಳೆಯ ಲೀಡರ್ ಸರ್. ಆದರೆ ಅವ್ರದ್ದು ರಾಜಕಾರಣದ ಬಗ್ಗೆನೂ ಕೂಡ ನಾನು ಹೇಳಿದ್ದೆ ಸರ್, ಅಡ್ಜಸ್ಟ್ಮೆಂಟ್ ರಾಜಕಾರಣ ಅಂತ ಹೇಳ್ಬೇಕಾದ್ರೆ ನೀವು ಯಾರಿಗೆ ಅಡ್ಜಸ್ಟ್ಮೆಂಟ್ ಮಾಡಿಕೊಟ್ಟಿದ್ರಿ ಅನ್ನೋದ್ರ ಬಗ್ಗೆನೂ ನಾನು ಹೇಳಿದ್ದೆ ಸರ್. ನಾನು ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ ಸರ್, ಸೀರಿಯಸ್ ಆಗಿ ಜರ್ನಲಿಸಮಲ್ಲಿ ಸರ್ ನೀವಷ್ಟೇ ಜನಕ್ಕೆ ಆ ಒಂದು ಫುಡ್ ಫಾರ್ ಥಾಟನ್ನು ಕೊಡುವಂಥ ಸಾಧ್ಯತೆ ಇರೋ ಸರ್. ಜರ್ನಲಿಸಮಲ್ಲೇ ಸತ್ಯ ಹೇಳಲಿಲ್ಲ ಅಂತಂದರೆ ಯಾರೊಬ್ರು ಇರ್ತಾರೆ ಸರ್, ಯಾರೊಂದ್ರು ಅವ್ರು ರಿಯಲ್ ಎಸ್ಟೇಟಲ್ಲಿ ಇರ್ತಾರೆ, ಇನ್ನೊಂದು ಇರ್ತಾರೆ, ಅವ್ರ ಅಪ್ಪ ಏನೋ ಸ್ಥಾನಮಾನದಲ್ಲಿ ಇರ್ಬೇಕಾದ್ರೆ ದುಡ್ಡು ಮಾಡ್ತಾರೆ, ದುಡ್ಡು ಮಾಡಿ ಆದ್ಮೇಲೆ ಆ ದುಡ್ಡನ್ನು ಹಂಚ್ತಾರೆ. ಅದರಿಂದ ರಾಜಕಾರಣದಲ್ಲಿ ಅವ್ರ ಮೇಲೆ ಬರಬೇಕು ಅಂತ ಹೋದ್ರೆ ರಿಯಲ್ ಟ್ಯಾಲೆಂಟ್ ಇರುವಂತಹ ಕಂಡೋರ್ ಮಕ್ಕಳು, ಪಾಪದವ್ರ ಮಕ್ಕಳು ರಾಜಕಾರಣದಲ್ಲಿ ಹೇಗೆ ಮೇಲೆ ಬರೋಕ್ಕೆ ಸಾಧ್ಯ ಇದೆ ಸರ್? ಬೇರೆಯವ್ರನ್ನೆಲ್ಲ ತುಳಿತಾ ಇರ್ತಾರೆ ಸರ್. ಇದ್ರ ಬಗ್ಗೆ ಒಂದು ಸೀರಿಯಸ್ ಜರ್ನಲಿಸಮ್ ಮಾಡಬೇಕು ಸರ್, ಇದ್ರ ಬಗ್ಗೆ ಹೇಳಬೇಕು ಸರ್. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜಕಾರಣನ ಒಂದು 5-6 ಫ್ಯಾಮಿಲಿ ಅವರು ಅಷ್ಟೇ ರೂಲ್ ಮಾಡ್ತಾರೆ, ಬೇರೆ ಯಾರು ರೂಲ್ ಮಾಡಲ್ಲ. ಕಾಂಗ್ರೆಸ್ನವ್ರು ಇತ್ತೀಚೆಗೆ MP ticket ಕೊಟ್ಟಿದ್ದು ಯಾರ್ಯಾರಿಗೆ ಕೊಟ್ಟರು? ಎಲ್ಲ ಅವ್ರವ್ರ ಮಕ್ಕಳಿಗೆ ಕೊಟ್ಟರು. ಇನ್ನು ನಮ್ಮ ಪಾರ್ಟಿನ ನಾನೇನು ಹೊರತಾಗಿ ಹೇಳ್ತಾ ಇಲ್ಲ, ನಮ್ಮ ಪಾರ್ಟಿನಲ್ಲೂ ಅದೇ ನಡೀತೆ, ಇನ್ನೊಂದು ಪಾರ್ಟಿನಲ್ಲೂ ಅದೇ ನಡೆಯುತ್ತೆ. ಎಲ್ಲರಿಗೂ ಕೂಡ ಅವ್ರವ್ರ ಮಕ್ಕಳ ಚಿಂತೆ ಆಯಿತು ಅಂತಂದರೆ ಕಂಡೋರ ಮಕ್ಕಳು ಹೇಗೆ ಮೇಲ್ಗಡೆ ಬರ್ಲಿಕ್ಕೆ ಸಾಧ್ಯ? ಸಮಾಜದ ಬಗ್ಗೆ ಕಾಳಜಿ ಇಟ್ಕೊಂಡಿರೋರು ಯಾವ ರೀತಿ ರಾಜಕಾರಣದಲ್ಲಿ ಮೇಲೆ ಬರ್ಲಿಕ್ಕೆ ಸಾಧ್ಯ? ಇದನ್ನ ತಿದ್ದಬೇಕಾದಂಥವ್ರು, ಇದ್ರ ಬಗ್ಗೆ ತಿಳಿ ಹೇಳಬೇಕಾದಂಥವ್ರು, ಜಾಗೃತಿ ಮೂಡಿಸ್ಬೇಕಾದಂಥವ್ರು ಪತ್ರಕರ್ತರಾದಲ್ಲಿ ಮತ್ತಿನ್ಯಾರು ಸರ್? ಹಾಗಾಗಿ ಇದ್ರ ಬಗ್ಗೆನೂ ಕೂಡ ಒಂದು ಗಂಭೀರವಾಗಿ ಯೋಚನೆಯನ್ನು ಮಾಡಿ ಅಂತ ನಾನು ನಿಮ್ಗೆ ಹೇಳ್ತಾ ಸರ್, ನಾನು ರಾಜಕಾರಣದ ಎಲ್ಲ ವಿಚಾರಗಳನ್ನ ಹೇಳಲಿಕ್ಕೆ ಹೋಗಲ್ಲ ಸರ್. ನನ್ನನ್ನು ಭಾಳ ಜನ ಬರೀ ಬರೀ ಅಂತ ಹೇಳ್ತಾರೆ ಸರ್. ನಾನು ಬರೆಯೋಕೆ ಹೋಗ್ಬಿಟ್ರೆ ನಾನು ಒಂದ್ಸರಿ ನಾನೇ ಹೇಳಿದೆ, ಬರೆಯೋಕೆ ಹೋದ್ರೆ ಫಸ್ಟ್ BJPನ ತೊಳೆದು ಬಿಡ್ತೀನಿ ಅಂತ. ಯಾಕೆಂತಂದ್ರೆ ಅಲ್ಲೇ ಜಾಸ್ತಿ ಗೊತ್ತಿದೆ ನನಗೆ, ಅಲ್ಲೇ ಇದ್ದವನು ನಾನು ಅಂತ ಸರ್. ಎಲ್ಲ ಪಕ್ಷದ ಬಗ್ಗೆನೂ ಗೊತ್ತು, ಎಲ್ಲರ ವ್ಯವಹಾರದ ಬಗ್ಗೆನೂ ಗೊತ್ತು ಸರ್. ನೀವು ಪೆಗ್ಗಾಕೋದ್ರ ಬಗ್ಗೆನೂ ಕುಡಿಯೋಣ ಬಾ ಅಂತ ಹೇಳ್ತಿರಲ್ಲ ಸರ್, ನಾ ಯಾವತ್ತೂ ರಾಜಕಾರಣಿಗಳ ಜೊತೆ ಕುಡಿಯಲ್ಲ ಸರ್. ಯಾಕೆ ಗೊತ್ತಾ ಸರ್? ರಾಜಕಾರಣಿಗಳ ಜೊತೆ ಹೋಗಿ ಕುಡಿಯೋಕೆ ಹೋದ್ರೆ ಬರೀ ರಿಯಲ್ ಎಸ್ಟೇಟು, ಬರೀ ಅದಿದು ವ್ಯವಹಾರಗಳು, ಇಲ್ಲ ಅಂತಂದ್ರೆ ಯಾವನ್ ಎಲ್ಲಿ ಕಟ್ ಮಾಡೋಣ ಇದ್ರ ಬಗ್ಗೆನೇ ಮಾತಾಡ್ತಿರ್ತಾರೆ. ನಾನು ಕುಡಿಯೋದಿದ್ರು ಕೂಡ ಪತ್ರಕರ್ತರ ಜೊತೆ, ಡೆಲ್ಲಿ ಬೇಸ್ಡ್ ಜರ್ನಲಿಸ್ಟ್ ಇದ್ದಾರೆ, ಅವ್ರ ಜೊತೆ ಕುಡಿತೀನಿ, ಹಾಗೆ ನನ್ನ ಫ್ರೆಂಡ್ಸ್ ಜೊತೆ ಕುಡಿತೀನಿ ಹೊರತು ನಾನು ರಾಜಕಾರಣಿಗಳ ಜೊತೆ ಕುಡಿಯಲ್ಲ ಸರ್. ಯಾಕೆಂತಂದ್ರೆ ನಮಗೂ ಅವ್ರ ಜೊತೆ ಸೇರಿ ಸೇರಿ ನಾವು ವ್ಯವಹಾರ ಮಾಡಬೇಕು ಅಂತ ನಮಗುಂಟು ಆ ಮನಸ್ಥಿತಿ ಬಂದು ಬಿಡ್ಬೋದು. ಹಾಗಾಗಿ ನಾನು ಅವ್ರ ಜೊತೆ ಹೋಗಲ್ಲ ಸರ್. ಸರ್ ನಾನು ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದರೆ, ಎಲ್ಲೋ ಒಂದು ಕಡೆ ಬದಲಾವಣೆನ ತರಬೇಕಾಗುತ್ತೆ ಸರ್. ನಾವು ಯಾವಾಗಲೂ ಪತ್ರಿಕೋದ್ಯಮದಲ್ಲಿ DVG ಅವ್ರ ಬಗ್ಗೆ ಹೇಳ್ತೀವಿ, ಕಾಲಮ್ ರೈಟಿಂಗ್ ಒಳಗಡೆ ಹಮ ನಾಯಕರ ಬಗ್ಗೆ ನಾವು ಹೇಳ್ತೀವಿ ಸರ್. ಈಗಲಾದರೂ ಬೇರೆಯವ್ರ ಬಗ್ಗೆ ನಾವು ಈ ಒಂದು ಕಾಲಘಟ್ಟದಲ್ಲಿ ಇರುವಂಥ ಪತ್ರಕರ್ತನ್ನ ಮುಂದಿನ ತಲೆಮಾರವರು ಹೇಳಬೇಕಲ್ಲ ಸರ್.
ಇವತ್ತು ರಾಮಕೃಷ್ಣ ಹೆಗಡೆ ಅವರಂತಹ ಸಂವೇದನೆ ಇಟ್ಕೊಂಡಿರುವಂಥ ಒಬ್ಬ ಮುಖ್ಯಮಂತ್ರಿ ಇದ್ರು. ಈ ನಮ್ಮ ನಾವು ನೋಡಿದೀವಿ ಅವರನ್ನು. ಅವ್ರು ಯಾವ್ದಾದ್ರು ಒಂದು ಓದುಗರ ಓಲೆ ಬಂದಿತ್ತು ಅಂತ ಹೇಳಿದ್ರೆ ಅದಕ್ಕೆ ಸ್ಪಂದಿಸುವಂಥ ಗುಣ ಇತ್ತು. ಇವತ್ತು ಎಲ್ಲಿದೆ ಸರ್ ಸ್ಪಂದಿಸೋ ಗುಣ ಇಲ್ಲ. ಅವ್ರಿಗೆ ಏನಾದರೂ ಒಂದು ಐಫೋನ್ ಗಿಫ್ಟ್ ಕಳಿಸ್ಕೊಟ್ಬಿಡ್ತಾರೆ. ಅಲ್ಲಿ ಏನೋ ಪತ್ರಿಕೆಯಲ್ಲಿ ಯಾರು ಹಾಕಿರೋರಿಗೆ ಒಂದರ ಒಂದು ಐಪ್ಯಾಡ್ ಕೊಟ್ಟು ಕಳಿಸ್ತಾರೆ. ಇಲ್ಲ ಅಂತ ಹೇಳ್ಬಿಟ್ರೆ ಯಾವುದೋ ಒಂದು ಟೂರ್ನ ಸ್ಪಾನ್ಸರ್ ಮಾಡಿಬಿಡ್ತಾರೆ. ಅಲ್ಲಿಗೆ ಸ್ಟೋರಿ ಕ್ಲೋಸ್. ಸ್ಪಂದಿಸುವಂಥದ್ದೇ ಇಲ್ಲ. ಸ್ಪಂದನೆ ಅಂತಂದ್ರೆ ಏನು ಅಂತಂದ್ರೆ ಗಿಫ್ಟು. ದೀಪಾವಳಿ ಹಬ್ಬ ಬಂತ, ಇನ್ನೊಂದು ಹಬ್ಬ ಬಂತ, ಯಾವುದೋ ಒಂದು ಹಬ್ಬ ಆಯ್ತು, ಅವರೊಂದು ಗಿಫ್ಟ್ ಕಳಿಸ್ಕೊಡ್ತಾರೆ, ಅದೇ ಸ್ಪಂದನೆ ಆಗೋಗ್ಬಿಟ್ಟಿದೆ ಸರ್. ಅದು ಸ್ಪಂದನೆ ಅಂತಂದ್ರೆ ಏನೋ ಒಂದು ಪತ್ರಿಕೆಯಲ್ಲಿ ಏನೋ ಬಂದಿತ್ತು, ಅದಕ್ಕೊಂದು ಸ್ಪಂದನೆ. ಅವ್ರ ಇಬ್ಬರು ಮಧ್ಯದಲ್ಲಿ ವೈಯಕ್ತಿಕ ವಹಿವಾಟು ಆಗೋಗ್ಬಿಟ್ಟಿದೆ. ಹಾಗಾಗಿ ಇದನ್ನು ಬದಲಾಯಿಸುವಂಥ ಶಕ್ತಿ ನಿಮಗಿದೆ ಸರ್. ಯಾಕೆಂದ್ರೆ ನಾನು ನೋಡಿದ್ದೀನಿ ಸರ್, SM Krishna ಅವರ ಸರ್ಕಾರದ ಬಗ್ಗೆ ಅತ್ಯಂತ ಕಟುವಾದ ಧ್ವನಿಯಲ್ಲಿ ನಿರಂತರವಾಗಿ ಬರೆದಂಥವ್ರು ನೀವು. ಇವತ್ತು ಭಾರತೀಯ ಜನತಾ ಪಕ್ಷ ಅನ್ನೋದು ಇಷ್ಟು ಸೀಟನ್ನು ಗೆಲ್ಲಬೇಕು ಅಂತ ಹೇಳಿದ್ರೆ ನಾನು ಒಬ್ಬ BJPಯ ಒಬ್ಬ ಕಾರ್ಯಕರ್ತನಾಗಿ ಹೇಳ್ತೀನಿ, ಅದು ವಿಶ್ವೇಶ್ವರ ಭಟ್ರ ಕೃಪೆ ಇದೆ. ಅದರೊಳಗಡೆ ಅವ್ರ ಮೇಲಿನ ಋಣ BJP ಮೇಲಿದೆ. ಯಾಕೆಂತ ಹೇಳಿದ್ರೆ BJP ಎಷ್ಟೇ ತಿಪ್ಪರಾಗ ಹಾಕಿದ್ರು ಕೂಡ 40 ಸೀಟು ಮೇಲೆ ದಾಟ್ತಾ ಇರಲಿಲ್ಲ. ಇವತ್ತು 1999ರಲ್ಲಿ ನಮ್ಮವ್ರು ಮುಖ್ಯಮಂತ್ರಿ ಆಗಬೇಕು ಅಂತ ಕೋಟ್ ಹೊಲ್ಸ್ಕೊಂಡವ್ರು ಇದ್ರು, ಎಲ್ಲರೂ ಸೋತೋಗ್ಬಿಟ್ರು. ಆದರೆ ನೀವು ಪತ್ರಿಕೋದ್ಯಮಕ್ಕೆ ಬಂದಾದ್ಮೇಲೆ ರಾಷ್ಟ್ರೀಯತೆಯನ್ನು ಯಾವ ರೀತಿ ಪ್ರತಿಪಾದನೆಯನ್ನು ಮಾಡಿದ್ರಿ ಅಂತ ಹೇಳಿದ್ರೆ, ಅನಂತಕುಮಾರ್ ಸಾಹೇಬರು ಅಧ್ಯಕ್ಷರಾಗಿರುವಂಥ ಸಂದರ್ಭದಲ್ಲಿ 79 ಸೀಟನ್ನು 2004ರಲ್ಲಿ BJPಗೆ ಬಂತು. ಅದು ಆ ಚಿಂತನೆ, ರಾಷ್ಟ್ರೀಯತೆಯನ್ನು ಒಂದು ಚಿಂತನೆ ಏನಿತ್ತು, ಈಗಿನ BJP ಬಗ್ಗೆ ಹೇಳ್ತಿಲ್ಲ ಸರ್, ರಾಷ್ಟ್ರೀಯತೆಯನ್ನು ಪ್ರತಿಪಾದಿಸುವಂಥ BJP ಬಗ್ಗೆ ಹೇಳ್ತೀನಿ ಸರ್. ಆ ವಿಚಾರಗಳನ್ನು ನೀವು ಜನಕ್ಕೆ ಮುಟ್ಟಿಸಿದ್ರಿ, ಜನಕ್ಕೆ ಅದರ ಬಗ್ಗೆ ಸ್ವೀಕರಿಸೋದು ಜನ, ಅದರಿಂದ ಲಾಭನೂ ಕೂಡ BJPಗೆ ಆಯಿತು ಸರ್. ಅದನ್ನು ನೀವು ಮುಂದಿನ ದಿನಗಳಲ್ಲೂ ಕೂಡ ಕೆಲವು ಈಗ ಹುಳುಕುಗಳು ಜಾಸ್ತಿ ಇದೆ, ಅಂಕುಡೊಂಕುಗಳು ಜಾಸ್ತಿ ಇದೆ, ಅದನ್ನು ತಿದ್ದುವಂಥ ಕೆಲಸನೂ ಕೂಡ ನೀವೇ ಮಾಡಬೇಕು ಅಂತ ನಾನು ಕೇಳ್ತಾ ಸರ್, ನಾನು ಎಲ್ಲ ಇಲ್ಲಿರುವಂತಹ ಸಭಿಕರಿಗೆ ಹೇಳುವಂಥದ್ದು ಇಷ್ಟೇ. ಭಟ್ರು ಯಾವಾಗಲೂ ಹೇಳ್ತಿರ್ತಾರೆ, ಯಾರೋ ಏನಾದರೂ ಒಂದು ಡೈಲಾಗ್ ಹೇಳ್ಬೇಕಾದ್ರೆ ಕೆಲವರು ಸುಮ್ಮನೆ ಬರೀತಿರ್ತಾರೆ. ಅದು ಹೆಂಗೆ ಅಂತಂದರೆ ಈ ಒಂಥರ ಗುಡ್ಡ ಜಗ್ಗಿದಂಗೆ, ಅದು ಜಗ್ತಾನೇ ಇರ್ತೀವಿ, ಅದು ಮೈಯೂ ದಪ್ಪ ಆಗ್ಲೂ ತಲೆನೂ ಬೆಳೆಯಲ್ಲ ಅಂತ. ಆದರೆ ಭಟ್ರದ್ದು ಹಂಗಲ್ಲ, ಬರವಣಿಗೆಗಳು ನಮ್ಮ ತಲೆನೂ ದಪ್ಪ ಆಗುತ್ತೆ, ಮನಸ್ಸಿಗೂ ಕೂಡ ಖುಷಿ ಕೊಡುತ್ತೆ. ಅವರಿಗೆ ಬದಲಾವಣೆ ಮಾಡುವಂತಹ, ರಾಜಕಾರಣದಲ್ಲೂ ಒಂದಷ್ಟು ಜಾಗೃತಿಯನ್ನು ಮೂಡಿಸುವಂತಹ ಶಕ್ತಿ ಅವರಿಗಿದೆ. ನಾನು ಇಬ್ಬರನ್ನ, ನನ್ನ ಜೀವನದಲ್ಲಿ ಇಬ್ಬರು ವ್ಯಕ್ತಿಗಳ ಜೊತೆ ನಾನು ಎಷ್ಟೇ ಟೈಮ್ ಕಳೆದ್ರೂ ಕೂಡ ನನಗೆ ಬೋರ್ ಅನ್ಸಲ್ಲ ಅಂತ ಹೇಳಿದರೆ, ಒಂದು ವಿಶ್ವೇಶ್ವರ ಭಟ್ರು, ಇನ್ನೊಂದು ಇವತ್ತು ನಮ್ಮ ಜೊತೆ ಇಲ್ಲ ಅನಂತಕುಮಾರ್ ಸಾಹೇಬರು. ಅನಂತಕುಮಾರ್ ಸಾಹೇಬರು ಒಬ್ಬ ಅದ್ಭುತವಾದ ಪಾಲಿಟಿಷಿಯನ್. ನಾ ಅಂಥ ವ್ಯಕ್ತಿನ, ಅಷ್ಟು ಒಂದು ಲಾರ್ಜ್ ಹಾರ್ಟೆಡ್ ಇರುವಂತಹ ಪಾಲಿಟಿಷಿಯನ್ನ ಇನ್ನೊಬ್ಬರನ್ನ ನಾನು ಕರ್ನಾಟಕದಲ್ಲಿ ನೋಡಲಿಲ್ಲ. ಇವತ್ತು ನಾನು ಬೆಂಗಳೂರು ಮೈಸೂರು ಹೈವೇ ಮಾಡಿದರೆ, ನಾನು ಫಸ್ಟ್ ಪೋಸ್ಟ್ ಆಫೀಸ್ ಪಾಸ್ಪೋರ್ಟ್ ಸೇವಾ ಕೇಂದ್ರವನ್ನ ದೇಶದ ಫಸ್ಟ್ POPSKನ ಮೈಸೂರಿಗೆ ತಗೊಂಡೋಗಿದ್ರೆ, ನನ್ನ ಎಲ್ಲ ಪ್ರಾಜೆಕ್ಟ್ಗಳಿಗೂ ಕೂಡ ಶ್ರೀರಕ್ಷೆಯಾಗಿ ನಿಂತಿದ್ದಂಥವ್ರು ಅನಂತಕುಮಾರ್ ಸಾಹೇಬರು. ಅಂಥ ರಾಜಕಾರಣಿಗಳು ಬರಬೇಕು ಸರ್. ಅಂಥವರಿಗೆ ನಿಮ್ಮಂಥವ್ರು ಲೇಖನದ ಮುಖಾಂತರವಾಗಿಯೂ ಕೂಡ ಅಂಥವ್ರು ನೆನಪು ಮಾಡಿಕೊಂಡು ಈ ದಾರಿನಲ್ಲಿ ನಡೀರಿ ಅಂತ ಹೇಳಿ ಈಗಿನ ರಾಜಕಾರಣಿಗಳು ಬರೀ ರಿಯಲ್ ಎಸ್ಟೇಟ್ ರಾಜಕಾರಣಿಗಳಿಗೆ ಬುದ್ಧಿ ಹೇಳುವಂಥ ಕೆಲಸನೂ ಕೂಡ ನಿಮ್ಮಿಂದ ಆಗಲಿ ಅಂತ ಕೇಳ್ಕೊಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನನಗೊಂದು ಮಾತಾಡಲಿಕ್ಕೆ, ನನ್ನ ಅಭಿಪ್ರಾಯವನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನನ್ನ ಗುರುಗಳು ಆಗಿರುವಂತಹ ವಿಶ್ವೇಶ್ವರ ಭಟ್ರಿಗೆ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಗಣ್ಯರಿಗೂ ಹಾಗೂ ವೇದಿಕೆ ಮುಂಭಾಗದಲ್ಲೂ ಕೂಡ ಷಡಕ್ಷರಿ ಸರ್ ಎಲ್ಲ ಇದ್ದಾರೆ. ಅವ್ರ ಲೇಖನದ ಕೂಡ ನಾವು ಅಭಿಮಾನಿ. ಅವ್ರ ಲೇಖನವನ್ನು ಪ್ರಕಟ ಮಾಡೋದಕ್ಕೆ ಅದನ್ನು ಪೇಜಿನೇಷನ್ ಮಾಡುವಂಥ ಅವಕಾಶ ನನಗೆ ಯಾವಾಗಲೂ ಸಿಗ್ತಾ ಇತ್ತು. ಹಾಗೆ ಚಂದ್ರಮೌಳಿ ಸರ್ ಅವರು ಕೂಡ ಬಹಳ ಸಂಕಷ್ಟದಲ್ಲಿ ಭಾಳ ಜನನ ಕೋರ್ಟಲ್ಲಿ ಕಾಪಾಡಿದಂತಹ ಒಬ್ಬ ಅದ್ಭುತ ವಕೀಲರು ಹೌದು. ಅವರಿಗೆ ಎಲ್ಲರಿಗೂ ಕೂಡ ವಂದಿಸಿ ನಾನು ಮಾತನ್ನು ಮುಗಿಸ್ತೀನಿ. Thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.